ನನ್ನ ಆತ್ಮೀಯ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡುಗಳಲ್ಲಿ ಬರುವಂತಹ ಒಂದು ಪ್ರಮುಖ ತಳಿಯಾದಂತಹ jamunapari ಆಡಿನ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ತಳಿಯ ಮಹತ್ವ, ಬೆಳೆಸುವಂತಹ ರೀತಿ, ಬೇಕಾದಂತಹ ಆಹಾರ, ಹಟ್ಟಿ, ಹವಾಗುಣ, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಚಾನೆಲ್ ಅನ್ನು ಮುನ್ನಡೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ jamunapari ತಳಿಯು ನಮ್ಮ ದೇಶದ ನಾಟಿ ತಳಿಯಾಗಿದ್ದು, ಇದನ್ನು ಮುಖ್ಯವಾಗಿ ಉತ್ತರ ಪ್ರದೇಶದ ಜಮುನಾ ನದಿಯ ತಪ್ಪಲಲ್ಲಿ ಅನಾದಿ ಕಾಲದಿಂದಲೂ ಬೆಳೆಸಿಕೊಂಡು ಬಂದಿರುತ್ತಾರೆ. ಆದ್ದರಿಂದ ಇದಕ್ಕೆ jamunapari ಅಂತ ಹೆಸರು ಬಂತು. ಇಂದು ಅದನ್ನು ಭಾರತದಲ್ಲದೆ ಬಾಂಗ್ಲಾದೇಶ, ಇಂಡೋನೇಷ್ಯಾ, ನೇಪಾಳ ಮತ್ತು ಪಾಕಿಸ್ತಾನಗಳಲ್ಲಿಯೂ ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗ್ತಿದೆ. ಇದು ಅಷ್ಟೊಂದು ಹೆಸರುವಾಸಿಯಾಗಲು ಪ್ರಮುಖ ಕಾರಣವೆಂದರೆ ಇದು ಹಾಲು ಮತ್ತು ಮಾಂಸ ಎರಡನ್ನು ಉತ್ಪಾದಿಸುವಲ್ಲಿಯೂ ಅತ್ಯುತ್ತಮವಾಗಿದ್ದು, ಇದು ದಿನವೊಂದಕ್ಕೆ ಸಾಧಾರಣ 3 ಲೀಟರ್ ಹಾಲು ನೀಡಬಹುದಾದ ಆಡಾಗಿದ್ದು, ಸುಮಾರು 8 ಹಲ್ಲು ತನಕ, ಅಂದರೆ 4 ವರ್ಷ ಕಾಲ ಪ್ರಾಯವಾಗುವಾಗ ಅದನ್ನು ಬೆಳೆಸಿದರೆ ಒಂದು ಗಂಡಾಡು ಸುಮಾರು ಒಂದು 150ರಿಂದ 160 kg ಅಷ್ಟು ತೂಕ ಗಳಿಸಿಕೊಳ್ತದೆ. ಮತ್ತೆ ಹೆಣ್ಣಾಡು ಸುಮಾರು ಒಂದು 90ರಿಂದ 100 ಕಿಲೋಗ್ರಾಂದಷ್ಟು ತೂಕ ಪಡೆದುಕೊಳ್ತದೆ. ಇದರ ಮಾಂಸದಲ್ಲಿ ಕೊಬ್ಬಿನಾಂಶ ಕಡಿಮೆ ಇದ್ದು, ಕೆಲವು ವಿಶೇಷ ಹಬ್ಬಗಳ ಸಂದರ್ಭದಲ್ಲಿ ಫ್ಯಾನ್ಸಿ ಬೆಲೆಯಲ್ಲಿ, ಅಂದರೆ ಸಾಧಾರಣ ಸುಮಾರು ಒಂದು 1.5-2 ಲಕ್ಷ ರೂಪಾಯಿಗೂ ಮಾರಾಟವಾಗ್ತದೆ. ಅಂದರೆ ಇದೊಂದು ಅತ್ಯಂತ ದುಬಾರಿಯಾದ ದೇಶೀಯ ಆಡಾಗಿರ್ತದೆ. ಇದರ ಶುದ್ಧ ತಳಿಯ ಮರಿಗಳಿಗೂ ಮಾರುಕಟ್ಟೆಯಲ್ಲಿ ಸುಮಾರು 30,000ರಿಂದ 40,000 ರೂಪಾಯಿ ಬೆಲೆ ಬಾಳ್ತದೆ. ಇದರ ಬ್ರೀಡಿಂಗ್ ಬಗ್ಗೆ ಹೇಳುವುದಾದರೆ, ಇದು ಪ್ರಥಮ ಗರ್ಭದಲ್ಲಿ ಒಂದು ಮರಿಗೆ ಜನ್ಮ ನೀಡಿದರೆ, ಮತ್ತೆ ನಂತರದ ಗರ್ಭಗಳಲ್ಲಿ 2 ಅಥವಾ 3 ಮರಿಗಳಿಗೆ ಜನ್ಮ ನೀಡುವುದು ಸ್ವಾಭಾವಿಕವಾಗಿದೆ. ಮೊದಲನೇ ತಿಳಿಸಿದಂತೆ ಇಲ್ಲಿ ಒಳ್ಳೆಯ ಹಾಲು ಹೊಂದಿರುವುದರಿಂದ 3 ಮರಿಗಳಿಗೆ ಜನ್ಮ ನೀಡಿದರೂ ಸಾಕಿ ಸಲಹುವ ಸಾಮರ್ಥ್ಯ ಈ jamunapari ತಳಿಗೆ ಇರ್ತದೆ. ಆಡುಗಳ ಮರಿಗಳ ಬೆಳವಣಿಗೆಗೆ ತಾಯಿ ಆಡು ತುಂಬಾನೇ ಮುಖ್ಯವಾಗಿದ್ದು, ಹಾಲಿನ ಪ್ರಮಾಣ ತುಂಬಾ ಜಾಸ್ತಿ ಇರುವುದರಿಂದ ಇದು ಅದನ್ನು ಸಾಕಿಕೊಳ್ತದೆ. ಈ ಆಡಿನ ಹಾಲು ತುಂಬಾನೇ ಪೌಷ್ಟಿಕ ಮತ್ತು ರುಚಿಕರವಾಗಿದ್ದು ಮನುಷ್ಯನ ಉಪಯೋಗಕ್ಕೂ ಅತ್ಯುತ್ತಮವಾಗಿರುತ್ತದೆ. jamunapari ಆಡಿನ ಶುದ್ಧ ತಳಿಯ ಲಕ್ಷಣಗಳ ಬಗ್ಗೆ ಹೇಳುವುದಾದರೆ, ಮುಖ್ಯವಾಗಿ ಬಿಳಿ ಬಣ್ಣದಲ್ಲಿ ಬರ್ತದೆ.
ಆದರೂ ಕೆಲವೊಮ್ಮೆ ಮಿಶ್ರ ಬಣ್ಣದಲ್ಲಿಯೂ ಬರಬಹುದಾಗಿದೆ. ಇವುಗಳು ಇತರ ಆಡಿಗಳಿಗಿಂತ ಉದ್ದವಾಗಿದ್ದು, ಒಂದು ಹಿಂಬಾಗಿದ ಚಿಕ್ಕ ಕೊಂಬು ಹೊಂದಿದ್ದು, ಉಬ್ಬಿದಂತಹ ಮೂಗು ಮತ್ತೆ ಮೇಲ್ಮುಖವಾದಂತಹ ಬಾಲ, ಸಪೂರವಾದ ಮತ್ತೆ ಉದ್ದನೆಯ ಕಿವಿ, ಹಿಂದಿನ ತೊಡೆಗಳ ಹಿಂಭಾಗದಲ್ಲಿ ಉದ್ದನೆಯ ಕೂದಲು, ಬಲಿಷ್ಠವಾದ ಕಾಲುಗಳು, ಇವು ಶುದ್ಧ ತಳಿ ಜಮುನಾಪರಿಯ ಆಡಿನ ಪ್ರಮುಖ ಲಕ್ಷಣಗಳಾಗಿರ್ತವೆ. ಇವು ಉತ್ತಮವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಬಿಟ್ಟು ಸಾಕುವುದಾದರೂ, ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕುವುದಾದರೂ ಅಥವಾ ಸ್ಟಾಲ್ ಫೀಡಿಂಗ್ನಲ್ಲಿ ಸಾಕುವುದಾದರೂ ಎಲ್ಲದಕ್ಕೂ ಸಹಿ ಇರಿಸಿಕೊಂಡಿರ್ತದೆ. ಆದರೆ ಇದರಲ್ಲಿ ಬರುವಂತಹ ಬ್ರೀಡರ್ಗಳನ್ನು ಬೇರೆ ಬೇರೆ ಮಾಡಿ ಸಾಕಬೇಕಾಗ್ತದೆ. ಇವು ಪರಸ್ಪರ ಗುದ್ದಾಡುವ ಗುಣ ಹೊಂದಿರ್ತವೆ. ಶುದ್ಧವಾದ ಗಾಳಿ, ಶುದ್ಧವಾದ ಆಹಾರ ಮತ್ತು ಶುದ್ಧವಾದ ಎತ್ತರದ ವಾಸಸ್ಥಳ ಇವುಗಳಿಗೆ ಅನಿವಾರ್ಯವಾಗಿರ್ತದೆ. ಹಸಿರು ಮೇವು, ಒಣಮೇವು ಮತ್ತೆ ದವಸ ಧಾನ್ಯಗಳ ಮಿಶ್ರಣವನ್ನು ಇವು ತುಂಬಾನೇ ಇಷ್ಟಪಟ್ಟು ತಿಂತವೆ. ಮೆಕ್ಕೆಜೋಳದಿಂದ ತಯಾರಿಸಿದ ಸೈಲೇಜ್ ಒದಗಿಸುವುದರಿಂದ ಇವು ತುಂಬಾನೇ ದಷ್ಟಪುಷ್ಟವಾಗಿ ಬೆಳೆದುಕೊಳ್ತವೆ. ಇದು jamunapari ತಳಿಯ ಆಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ಸಮಗ್ರವಾದ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.